ಮದುವೆ ಆಗೋದಾಗಿ ನಂಬಿಸಿ ಮೋಸ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಮಾಜಿ ಸಚಿವ Prabhu Chavan ಪುತ್ರನ ವಿರುದ್ಧವಾಗಿ ಈಗ ದೂರು ದಾಖಲಾಗಿದೆ. Prabhu Chavan ಪುತ್ರ ಪ್ರತೀಕ್ ವಿರುದ್ಧವಾಗಿ ಈಗ ದೂರು ದಾಖಲಾಗಿದೆ. ಮಹಿಳಾ ಆಯೋಗಕ್ಕೆ ದೂರನ್ನ ಸಲ್ಲಿಸಿರುವಂತಹ ಸಂತ್ರಸ್ತೆ ಮದುವೆ ಆಗೋದಾಗಿ ನಂಬಿಸಿ ದೈಹಿಕ ಸಂಪರ್ಕವನ್ನ ಮಾಡಿದ್ದಾರೆ. ಈಗ ಮದುವೆ ಆಗೋದಿಲ್ಲ ಅನ್ನೋ ರೀತಿಯಲ್ಲಿ ಆರೋಪಿಸಲಾಗಿರುವಂಥದ್ದು. ಮದುವೆ ಆಗ್ತೀನಿ ಅಂತ ನಂಬಿಸಿ ಮೋಸ ಮಾಡಿರುವಂತಹ ಆರೋಪ ಕೇಳಿ ಬಂದಿದೆ. ಇದು ಕೂಡ ಮಾಜಿ ಸಚಿವರಾಗಿರುವಂತಹ Prabhu Chavan ಅವರ ಪುತ್ರನ ವಿರುದ್ಧವಾಗಿ ಈಗ ದೂರು ದಾಖಲಾಗಿದೆ. Prabhu Chavan ಪುತ್ರ ಪ್ರತೀಕ್ ವಿರುದ್ಧವಾಗಿ ದೂರು ದಾಖಲಾಗಿದೆ. ಮಹಿಳಾ ಆಯೋಗಕ್ಕೆ ದೂರನ್ನ ಸಲ್ಲಿಸಿರುವಂತಹ ಸಂತ್ರಸ್ತೆ ಮದುವೆ ಆಗ್ತೀನಿ ಅಂತ ನಂಬಿಸಿದ್ರು, ದೈಹಿಕ ಸಂಪರ್ಕವನ್ನ ಬೆಳೆಸಿದ್ರು, ಈಗ ಮದುವೆ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತೀಕ್ ವಿರುದ್ಧವಾಗಿ ದೂರನ್ನ ದಾಖಲಿಸಲಾಗಿದೆ. ಮಹಿಳಾ ಮತ್ತು ಮಕ್ಕಳ ಮಹಿಳಾ ಆಯೋಗದಲ್ಲಿ ಈಗ ದೂರನ್ನ ದಾಖಲಿಸಿದ್ದಾರೆ. ಮದುವೆ ಆಗ್ತೀನಿ ಅಂತ ನಂಬಿಸಿದ್ರು, ಮೋಸ ಮಾಡಿದ್ದಾರೆ, ದೈಹಿಕ ಸಂಪರ್ಕವನ್ನ ಬೆಳೆಸಿದ್ದಾರೆ, ಈಗ ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರತೀಕ್ ವಿರುದ್ಧವಾಗಿ ದೂರು ದಾಖಲಾಗಿದೆ. ಮಾಜಿ ಸಚಿವರಾಗಿರುವಂತಹ Prabhu Chavan ಅವರ ಪುತ್ರನ ವಿರುದ್ಧವಾಗಿ ಸದ್ಯ ದೂರು ದಾಖಲಾಗಿದೆ. ಮದುವೆ ಆಗೋದಾಗಿ ನಂಬಿಸಿ ಮೋಸ ಮಾಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಸದ್ಯ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೆ ಮಹಿಳೆ ದೂರನ್ನ ನೀಡಿದ್ದಾರೆ. ನಮಗೆ ನ್ಯಾಯ ಕೊಡಿಸಿ ಅಂತ ಅಂಗಲಾಚಿಕೊಂಡಿದ್ದಾರೆ. ಮದುವೆ ಆಗ್ತೀನಿ ಅಂತ ಹೇಳಿದ್ರು, ದೈಹಿಕವಾಗಿ ಸಂಪರ್ಕವನ್ನ ಬೆಳೆಸಿದ್ರು, ಈಗ ಮದುವೆ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಆರೋಪವನ್ನ ಮಾಡಲಾಗಿದೆ, ದೂರನ್ನ ದಾಖಲಿಸಿದ್ದಾರೆ ಮಹಿಳಾ ಆಯೋಗದಲ್ಲಿ. ಪ್ರತೀಕ್ ಚೌಹಾಣ್ ವಿರುದ್ಧವಾಗಿ ಈಗ ದೂರು ದಾಖಲಾಗಿದೆ. ಇನ್ನು ಅವರಿಗೆ ನಿಶ್ಚಿತಾರ್ಥ ಕೂಡ ಆಗಿತ್ತು ಅನ್ನುವಂತಹ ಮಾಹಿತಿನೂ ಕೂಡ ಲಭ್ಯವಾಗ್ತಾ ಇದೆ. ಡಿಸೆಂಬರ್ 25ರಂದು ಯುವತಿ ಜೊತೆ ನಿಶ್ಚಿತಾರ್ಥ ಆಗಿತ್ತು. ಪ್ರತೀಕ್ ಚೌಹಾಣ್ ನಿವಾಸದಲ್ಲೇನೆ ನಿಶ್ಚಿತಾರ್ಥವನ್ನು ಕೂಡ ಮಾಡಿದ್ರು. ನಿಶ್ಚಿತಾರ್ಥದ ಬಳಿಕ ಬೇರೆ ಬೇರೆ ಸ್ಥಳಗಳಿಗೆ ಹೋಗಿದ್ವಿ. ಮಹಾರಾಷ್ಟ್ರ ಲಾತೂರ್ಗೆ ನನ್ನನ್ನ ಪ್ರತೀಕ್ ಕರೆದೊಯ್ದಿದ್ರು. ಈ ವೇಳೆ ನನ್ನ ಜೊತೆ ದೈಹಿಕ ಸಂಪರ್ಕವನ್ನ ಮಾಡಿದ್ರು ಅಂತ ಆರೋಪಿಸಿದ್ದಾಳೆ. 2024ರ ಮೇ 13ರಂದು ಶಿರಡಿಗೆ ಹೋಗಿದ್ವಿ. ಶಿರಡಿಯ ಖಾಸಗಿ ಹೋಟೆಲ್ನಲ್ಲಿ ಪ್ರತೀಕ್ ಹಾಗೇನೆ ನಾನು ಉಳಿದುಕೊಂಡಿದ್ವಿ ಅಂತ ಸಂತ್ರಸ್ತ ಮಹಿಳೆ ಆರೋಪಿಸಿದ್ದಾಳೆ. ಆಗ್ಲೂ ನನ್ನ ಜೊತೆ ಪ್ರತೀಕ್ ದೈಹಿಕ ಸಂಪರ್ಕವನ್ನು ಮಾಡಿದ್ದ.
ಈ ಕುರಿತು ಹೆಚ್ಚಿನ ಅಪ್ಡೇಟ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಪ್ರಸಾದ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಪ್ರಸಾದ್, ಈಗ ಮಾಜಿ ಸಚಿವ Prabhu Chavan ಅವರ ಪುತ್ರ ಪ್ರತೀಕ್ ವಿರುದ್ಧವಾಗಿ ಈಗ ಆರೋಪ ಕೇಳಿ ಬರ್ತಿರುವಂತದ್ದು, ಮದುವೆ ಆಗೋದಾಗಿ ನಂಬಿಸಿ ಈಗ ಮೋಸ ಮಾಡಿದ್ದಾರೆ ಅಂತ ದೂರನ್ನ ದಾಖಲಿಸಲಾಗಿದೆ. ಏನಿದೆ ಅಪ್ಡೇಟ್ಸ್ ಇದಕ್ಕೆ ಸಂಬಂಧಪಟ್ಟಂತೆ?
ನಿತಿನ್, ಮಾಜಿ ಸಚಿವ Prabhu Chavan ಪುತ್ರ ಪ್ರತೀಕ್ ಚೌಹಾಣ್ ವಿರುದ್ಧ ಈಗಾಗಲೇ ದೂರು ದಾಖಲಾಗಿರ್ತಕ್ಕಂಥದ್ದು. ಬೆಂಗಳೂರಿನ ಮಹಿಳಾ ಆಯೋಗದ ಕಚೇರಿಗೆ ಇಂದು ಸಂತ್ರಸ್ತ ಯುವತಿ ದೂರನ್ನು ನೀಡಿರ್ತಕ್ಕಂಥದ್ದು. ದೂರಿನಲ್ಲಿ ಪ್ರಮುಖವಾಗಿ ಆಕೆ ಮಾಡಿರ್ತಕ್ಕಂಥ ಉಲ್ಲೇಖಿಸ್ತಕ್ಕಂಥ ಅಂಶಗಳನ್ನು ಗಮನಿಸೋದಾದ್ರೆ, ಕಳೆದ 2 ವರ್ಷಗಳಿಂದಲೂ ಕೂಡ ನಿರಂತರವಾಗಿ ಆತನೊಂದಿಗೆ ಸಂಪರ್ಕದಲ್ಲಿದ್ದೆ. ಈ ವೇಳೆಯಲ್ಲಿ ಆತ ದೈಹಿಕವಾಗಿ ತನ್ನನ್ನು ಬಳಸ್ಕೊಂಡಿದ್ದಾನೆ, ನನ್ನ ಮೇಲೆ ಲೈಂಗಿಕ ಕ್ರಿಯೆಯನ್ನು ಕೂಡ ನಡೆಸಿದ್ದಾನೆ ಅಂತ ಹೇಳಿ ಆಕೆ ಗಂಭೀರವಾಗಿ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಡಿಸೆಂಬರ್ 25, 2023ರಂದು ನಮ್ಮ ನಿಶ್ಚಿತಾರ್ಥ ಕೂಡ ನಿಶ್ಚಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ನಿಶ್ಚಿತಾರ್ಥವನ್ನು ನಿರ್ವಹಿಸಿದಂಥ ಬಳಿಕ ಮುಂದೆ ಮದುವೆ ಮಾಡಿಕೊಡೋದಾಗಿ ಹೇಳಿದ್ರು. ಆದಾಗ್ಯೂ ಕೂಡ ಕಳೆದ 2 ವರ್ಷಗಳಿಂದ ನಿರಂತರವಾಗಿ ಸಂಪರ್ಕದಲ್ಲಿದ್ದು ನನ್ನೊಂದಿಗೆ ಆತ ದೈಹಿಕ ಸಂಪರ್ಕವನ್ನು ಬೆಳೆಸಿದ್ದಾನೆ, ಮದುವೆ ಆಗುವುದಾಗಿ ಮೋಸ ಮಾಡಿದ್ದಾನೆ. ಈಗ ನೋಡಿದ್ರೆ ಮದುವೆ ಆಗೋದಿಲ್ಲ ಅಂತ ಹೇಳಿ ನನಗೆ ಮೋಸವನ್ನು ಮಾಡ್ತಿದ್ದಾರೆ ಅಂತೇಳಿ ಆಕೆ ದೂರಿನಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು ಅಂಶಗಳನ್ನ ಗಮನಿಸೋದಾದ್ರೆ ನೋಡೋದಾದ್ರೆ, ಈ ಕುರಿತು ಈಗಾಗಲೇ ಮಹಿಳಾ ಆಯೋಗಕ್ಕೆ ಕೂಡ ದೂರನ್ನು ನೀಡಿರ್ತಕ್ಕಂಥದ್ದು. ಆಕೆ TV9 ಬಳಿಯಲ್ಲಿ ತನ್ನ ಅಳಲನ್ನು ತೋಡ್ಕೊಂಡಿರ್ತಕ್ಕಂಥದ್ದು. ಕಳೆದ 2 ವರ್ಷಗಳಿಂದಲೂ ಕೂಡ ಮದುವೆ ಆಗುವುದಾಗಿ ಆ ಕುಟುಂಬ ಇಡೀ ಮಾತನ್ನು ಕೊಟ್ಟಿದ್ರು. ಈ ಹಿನ್ನೆಲೆ ನಿಶ್ಚಿತಾರ್ಥವನ್ನು ಕೂಡ ನೆರವೇರಿಸಿಕೊಂಡಿದ್ರು. ಆ ಬಳಿಕ ನನ್ನೊಂದಿಗೆ ಆತ ದೈಹಿಕ ಸಂಪರ್ಕದಲ್ಲೂ ಕೂಡ ಇದ್ದ. ಆ ನಂತರದಲ್ಲಿ ಆತ ನನ್ನ ಮದುವೆ ಆಗೋದಿಲ್ಲ ಅಂತ ಹೇಳಿ ಪ್ರತೀಕ್ ವಿರುದ್ಧ ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಈಗಾಗಲೇ ಘಟನೆಗೆ ಸಂಬಂಧಪಟ್ಟಂತೆ ಅವರ ಕುಟುಂಬಸ್ಥರನ್ನ ಈ ರೀತಿಯಾಗಿ ಮದುವೆ ಮಾಡ್ಕೊಡೋದಿಲ್ಲ ಅಂತ ಹೇಳಿ ಹೇಳ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕಳೆದ ಜುಲೈ 7ರಂದು ಕೂಡ ಅವರವನ್ನ ಕುಟುಂಬದವರನ್ನ ಸಂಪರ್ಕ ಮಾಡಿದ್ರು. ಈ ಸಂಪರ್ಕ ಮಾಡಿದಂಥ ವೇಳೆಯಲ್ಲೂ ಕೂಡ ಸಂತ್ರಸ್ತ ಯುವತಿಯ ಪೋಷಕರಿಗೆ ಅವರು ಸಾರಾಸಗಟಾಗಿ ಯಾವುದೇ ಕಾರಣದಕ್ಕೂ ಮದುವೆ ಆಗೋದಿಲ್ಲ ಅಂತ ಹೇಳಿ ಆಕೆಯ ಶೀಲವನ್ನು ಚಾರಿತ್ರ್ಯವನ್ನು ಪ್ರಶ್ನೆ ಮಾಡಿರ್ತಕ್ಕಂಥದ್ರ ಬಗ್ಗೆಯೂ ಕೂಡ ಆಕೆ ದೂರಿನಲ್ಲಿ ತನ್ನ ದೂರಿನಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಈಗಾಗಲೇ ಅಲ್ಲಿರ್ತಕ್ಕಂಥ ಬೀದರ್ ಜಿಲ್ಲೆಯ ಔರಾದ್ನ ಹೋಕ್ರಾಣ್ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನು ಕೊಡುವಂತ ಕೆಲಸವನ್ನ ಮಾಡಿದಾಗಲೂ ಕೂಡ ಪೊಲೀಸರು ತನ್ನ ದೂರನ್ನು ನಿರಾಕರಿಸಿದಾಗೆ ಅದಕ್ಕೆ ಗಂಭೀರವಾಗಿ ಆರೋಪವನ್ನು ಮಾಡಿದ್ದಾಳೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಅಂಶಗಳನ್ನು ಕೂಡ ಉಲ್ಲೇಖ ಮಾಡಿ ಸುದೀರ್ಘವಾಗಿ ಈಗಾಗಲೇ ಬೆಂಗಳೂರಿನ ಮಹಿಳಾ ಆಯೋಗಕ್ಕೆ ಆಕೆ ದೂರನ್ನು ನೀಡಿದ್ದು ನ್ಯಾಯಕ್ಕಾಗಿ ಆಗ್ರಹವನ್ನು ಮಾಡ್ತಿರ್ತಕ್ಕಂಥದ್ದು. Nitin.
Okay Shivaprasad, thank you ತಮ್ಮೆಲ್ಲ ಅಪ್ಡೇಟ್ಸ್ಗೆ.
शादी की डेट के लिए गए थे तो वो शादी के लिए मना कर रहे हैं, इसलिए मैंने महिला यहाँ पे महिला आयोग में मैंने कंप्लेन दी है। अभी देखते वो क्या करते हैं। हाँ, शादी के लिए रिफ्यूज़ कर रहे हैं, उनके रीजंस दे रहे हैं, पता नहीं आप करेंगे कल करेंगे बोल के 2 साल हो गए। अभी शादी की डेट के लिए गए थे तो वो शादी के लिए मना कर रहे हैं, इसलिए मैंने महिला यहाँ पे महिला आयोग में मैंने कंप्लेन दी है। अभी देखते वो क्या करते हैं। हाँ, शादी के लिए रिफ्यूज़ कर रहे हैं, उनके रीजंस दे रहे हैं, पता नहीं आप करेंगे कल करेंगे बोल के 2 साल हो गए अभी।